ಆ ಬಣ್ಣ ಏನಪ್ಪ ಅಂದ್ರೆ ನೋಡೋಕ್ಕೆ ಒಂದು ಕಣ್ಣಿಗೆ ಒಂದು ಹಬ್ಬ ಕಟ್ಟುವ ಹಾಗಿದೆ. ನಿಜವಾಗಿ ಅವರ ಕಲೆ ಮತ್ತು ಸಂಸ್ಕೃತಿ, ಅವರು ಮಾಡಿರ್ತಕ್ಕಂಥ ಸಾರ್ಥಕ ಸೇವೆಗೆ ದೇವಸ್ಥಾನದ ಆದಿಯಾಗಿ ನಾವೆಲ್ಲ ಕಾಯಕ ಉತ್ಸವ ಸಮಿತಿ ಸದಸ್ಯರುಗಳು, ಸೇವಾ ಸಮಿತಿಯವರು, ಸೂರ್ಯಕಾಂತ ಮೊದಲುಗೊಂಡು ಎಲ್ಲ ಸದಸ್ಯರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ಮತ್ತು ಈ ಕಾಯಕ ಉತ್ಸವದಲ್ಲಿ ತಾವೆಲ್ಲ ತನು ಮನದಿಂದ ತಾವು ಸೇವೆಯನ್ನು ಮಾಡಿ, ನಮ್ಮ ಮಧ್ಯಾಹ್ನ ಅವಧಿಯೊಳಗೆ, ಮುಂಜಾನೆ ಸಾಯಂಕಾಲ ಅವಧಿ ತಾವು ಬಂದು ನಮ್ಮ ಸಲಹೆ ಸೂಚನೆಯನ್ನು ಕೊಟ್ಟು ಉತ್ಸವವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿ ಈ ನಾಡಿಗೆ, ಜನರಿಗೆ ಕಾಯಕದ ಮಹತ್ವವನ್ನು ತಿಳಿಸಿಕೊಡುವಂಥ ಕೆಲಸಕ್ಕೆ ತಾವೆಲ್ಲ ಸಹಕರಿಸಬೇಕಾಗಿ, ಜೋಡಿಸ್ಬೇಕಂತ ವಿನಂತಿಯನ್ನು ಮಾಡಿ, ಹಾರಕೂಡ ಶ್ರೀಮಠದ ವತಿಯಿಂದ ಮತ್ತು ನಮ್ಮ ಕಲ್ಯಾಣ ಕ್ಷೇತ್ರ ಅಭಿವೃದ್ಧಿ ಸಮಿತಿ, ಸೇವಾ ಸಮಿತಿ ವತಿಯಿಂದ ಮತ್ತು ವಿಶೇಷವಾಗಿ ಪಂಚ್ ಕಮಿಟಿ ವತಿಯಿಂದ ನಮ್ಮೆಲ್ಲ ಸಹೋದರರು ಅದನ್ನು ದಯಪಾಲಿಸಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು ಅಂತೇಳಿ ಇವತ್ತಿನ ಸುದ್ದಿಯನ್ನು ಮತ್ತೆ ನಾಳೆ ಪತ್ರಿಕೆಯಲ್ಲಿ ವಾಟ್ಸಪ್ ಮೂಲಕ, ಫೇಸ್ಬುಕ್ ಮೂಲಕ ಎಲ್ಲರಿಗೆ ಅದರ ಮಾಹಿತಿಯನ್ನು ಮುಟ್ಟಿಸ್ತಾರೆ. ನಿಜವಾಗಿ ಅವರು ಒಂದು ಪ್ರಚಾರ ಮಾಧ್ಯಮ ಮಾಡುವಂಥ ಕೆಲಸ ಅವರು ವೈಯಕ್ತಿಕವಾಗಿ ಮಾಡ್ತಾ ಇದ್ದಾರೆ. ಅದು ಅವರಿಗೂ ಸಹ ಧನ್ಯವಾದ ಹೇಳೋದರ ಮೂಲಕ ಕಾಯಕ ಉತ್ಸವಕ್ಕೆ ಜಯವಾಗಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಸಾಂಕೇತಿಕ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.